ಕೇಳು ನಮ್ಮ ಚಿಂತೆಯನ್ನು ನಂದನರಸಿ ಯಶೋದೆ, ಕೇಳು ನಮ್ಮ ಚಿಂತೆಯನ್ನು ನಂದನರಸಿ ಯಶೋದೆ. ದೂರು ಕೊಡಲು ಬಂದೆವಿಂದು, ದೂರು ಕೊಡಲು ಬಂದೆವಿಂದು, ಕೃಷ್ಣನಾಟ ತಾಳದೆ, ಕೃಷ್ಣನಾಟ ತಾಳದೆ. ಮುದ್ದೆ ಬೆಣ್ಣೆ ಕದ್ದ ಕೃಷ್ಣ, ಮುದ್ದೆ ಬೆಣ್ಣೆ ಕದ್ದ ಕೃಷ್ಣ, ಅದನ್ನು ಮೆದ್ದುದಲ್ಲದೆ ಮೊಸರು ಗಡಿಗೆ ಒಡೆದ ನಿಂದು ಮೊಸರು ಪೂರ್ತಿ ಚೆಲ್ಲಿದೆ. ಮೊಸರು ಗಡಿಗೆ ಒಡೆದ ನಿಂದು ಮೊಸರು ಪೂರ್ತಿ ಚೆಲ್ಲಿದೆ. ಕೇಳು ನಮ್ಮ ಚಿಂತೆಯನ್ನು ನಂದನರಸಿ ಯಶೋದೆ. ನಗುವೆ ಏಕೆ ರಾಣಿ ನೀನು, ನಗುವೆ ಏಕೆ ರಾಣಿ ನೀನು, ನಾವು ದೂರು ನೀಡಿರೆ ಕಳ್ಳ ಕೃಷ್ಣ ಕಳ್ಳ ಕೃಷ್ಣ ಕಾಣನಲ್ಲ ಹೊರಗೆ ಕರೆಯಬಾರದೆ. ಕಳ್ಳ ಕೃಷ್ಣ ಕಾಣನಲ್ಲ ಹೊರಗೆ ಕರೆಯಬಾರದೆ. ನಗದೆ ಏನು ಮಾಡಲೀಗ ಬಲ್ಲೆ ನಿಮ್ಮ ಆಟವ, ನಗದೆ ಏನು ಮಾಡಲೀಗ ಬಲ್ಲೆ ನಿಮ್ಮ ಆಟವ. ಇಂದು ನನ್ನ ಜೊತೆಗೆ ಇರುವ ಕಾಡಲೆಂತು ಕೇಶವ, ಇಂದು ನನ್ನ ಜೊತೆಗೆ ಇರುವ ಕಾಡಲೆಂತು ಕೇಶವ. ಕೇಳು ನಮ್ಮ ಚಿಂತೆಯನ್ನು ನಂದನರಸಿ ಯಶೋದೆ. ಅವನ ಕಂಡು ಹೋಗಲೆಂದು ನೆಪವ ಹಿಡಿದು ಬಂದಿರಿ, ಅವನ ಕಂಡು ಹೋಗಲೆಂದು ನೆಪವ ಹಿಡಿದು ಬಂದಿರಿ, ನೀವು ನೆಪವ ಹಿಡಿದು ಬಂದಿರಿ. ನನ್ನ ಕಂದ ಮುದ್ದು ಕೃಷ್ಣ, ಅವ ನನ್ನ ಕಂದ ಮುದ್ದು ಕೃಷ್ಣ, ನನ್ನ ಕಂದ ಮುದ್ದು ಕೃಷ್ಣ, ಜಗಕ್ಕೆ ಅವನು ಮಾದರಿ, ಜಗಕ್ಕೆ ಅವನು ಮಾದರಿ. ಕೇಳು ನಮ್ಮ ಚಿಂತೆಯನ್ನು ನಂದನರಸಿ ಯಶೋದೆ. ದೂರು ಕೊಡಲು ಬಂದೆವಿಂದು, ನಾವು ದೂರು ಕೊಡಲು ಬಂದೆವಿಂದು, ಕೃಷ್ಣನಾಟ ತಾಳದೆ, ಕೃಷ್ಣನಾಟ ತಾಳದೆ. ಕೇಳು ನಮ್ಮ ಚಿಂತೆಯನ್ನು ನಂದನರಸಿ ಯಶೋದೆ, ನಂದನರಸಿ ಯಶೋದೆ.